ಆ ಯೂನಿಫಾರ್ಮ್ ಹಾಕೊಂಡು ಸರ್ಕಾರಿ ಶಾಲೆದು ಅವರು ಶಾಲೆಗೆ ನಡ್ಕೊಂಡು ಹೋಗ್ತಾ ಇರುವಾಗ ಅವರ ಎದುರಲ್ಲೇ ಪ್ರೈವೇಟ್ ಶಾಲೆಗಳದ್ದು ಬಸ್ಸುಗಳು ಹೋಗ್ತವೆ. ಚಂದ ಚಂದದ ಡ್ರೆಸ್ಗಳನ್ನು, ಯೂನಿಫಾರ್ಮ್ಗಳನ್ನು ಹಾಕೊಂಡು ಹೋಗ್ತಾರೆ. ಅವರ ಪಕ್ಕದಲ್ಲೇ ನಡ್ಕೊಂಡು ಹೋಗುವಾಗ ಖಾಸಗಿ ಶಾಲೆಯಲ್ಲಿ ಮಾಡುವ ಸ್ಪೋರ್ಟ್ಸ್ಗಳು, ಈವೆಂಟ್ಗಳು, ಆ ಸೌಂಡ್ಗಳನ್ನು ಕೇಳಿದಾಗ ಮಕ್ಕಳಿಗೆ ಆಸೆ ಬರುತ್ತೆ. ನಾವು ಓದ್ಲಿಕ್ಕೆ ಬಂದವರು, ನಾವೇನು ತಪ್ಪು ಮಾಡಿದ್ದೀವಿ? ದುಡ್ಡಿಲ್ಲ ಅಂತ ಹೇಳುವಂಥದ್ದು ತಪ್ಪ? ಅದು ಏನು ಮಾಡ್ಲಿಕ್ಕಾಗಲ್ಲ. ಸೊ ಆಗ ಮಕ್ಕಳ ಮೈಂಡಲ್ಲಿ ಒಂದು ಇನ್ಸಿಡೆಂಟ್ ಅಲ್ಲಿ ಕ್ರಿಯೇಟ್ ಆಗುತ್ತೆ, ಓ ನಾವು ಸಹ ಹೀಗೆ ಮಾಡಿದರೆ ಏನಾದರೂ ನಾವು ತಲುಪೋದಾ ಅಂತೇಳಿ. ಅವರು ಮಾಡಿದ ಒಂದು ಇನ್ಸಿಡೆಂಟ್ ಅದು ವೈರಲ್ ಆಗಿಬಿಡುತ್ತೆ. ಶಾಲೆಯ ಗೋಡೆ ಕುಸಿತ, ಮಕ್ಕಳು ಅಪಾಯದಿಂದ ಪಾರು, ಹಂಚು ಕುಸಿತ, ಶಾಲೆಯಲ್ಲಿ ಮಕ್ಕಳೇ ಇಲ್ಲ ಓದ್ಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಓಟು ಬಂದಾಗ ಮಾತ್ರ ಹೇಳೋದಲ್ಲ, ರೆಗ್ಯುಲರ್ ಆಗಿ ಅವರಿಗೆ ಪ್ರಸ್ತಾಪ ಮಾಡಬೇಕು. ಸೊ ಮಕ್ಕಳ ಕೈಯಿಂದ ಆಗುತ್ತೆ, ನಮ್ಮ ಕಡೆಯಿಂದ ಯಾಕೆ ಪ್ರಯತ್ನ ಮಾಡ್ಲಿಕ್ಕೆ ಆಗೋಲ್ಲ? ಇಡೀ ಸರ್ಕಾರಕ್ಕೆ ಸರ್ಕಾರವೇ ಮುಖ್ಯಮಂತ್ರಿ ಆ ಹಳ್ಳಿಗೆ ಬಂದು ಅದೇನು ಸಮಸ್ಯೆ ಅಂತ ಹೇಳುವ ವಿಚಾರ ಮಾಡುವಂತ ಹಂತಕ್ಕೆ ಬರುತ್ತೆ. Idu Namma Shaale ಅಂತ ಹೇಳುವ ಟೈಟ್ಲ್ ಮಾಡ್ಲಿಕ್ಕೆ ನಾನು ಕಡಿಮೆಯಲ್ಲಿ ಒಂದು ವಾರ ನಾವು ಕಷ್ಟಪಟ್ಟಿದ್ದೀವಿ. ನಿಜವಾಗಿ ಕ್ರೌಡ್ ಪುಲ್ಲಿಂಗ್ ಮಾಡುವ ಕಾರಣಕ್ಕಾಗಿಯೇ ಸಿನಿಮಾಗಳಿಗೆ, ಈಗಿನ ಸಿನಿಮಾಗಳಿಗೆ ಸಮಸ್ಯೆ ಬರೋದು. ನಾನು ಸಿನಿಮಾ ನೋಡಿ ಬಂದೆ, ಅನ್ನ ತಿಂದೆ, ಯಾವುದೋ ಒಂದು ಕಾರಣಕ್ಕೆ ನಾವು ಅಥವಾ ಸಿಕ್ಕಾಪಟ್ಟೆ ಖರ್ಚು ಮಾಡ್ತೀವಿ, ವೇಸ್ಟ್ ಮಾಡ್ತೀವಿ ದುಡ್ಡುಗಳನ್ನು. ಸೊ ಒಂದು ಭಾಗವನ್ನ ಕನ್ನಡದವರು, ಕನ್ನಡ ನೆಲ, ನಾವು ಕನ್ನಡದವರೇ, ಕನ್ನಡಿಗರೇ ನಮಗೋಸ್ಕರ ಸಿನಿಮಾ ಮಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡೋಣ, ಥಿಯೇಟ್ರಿಗೆ ಹೋಗೋಣ. ಕೇಳ್ಬೋದು, ಅಲ್ಲ ನೀವು ಖರ್ಚು ಮಾಡ್ತೀರಿ, ನಿಮ್ಮ ಖುಷಿಗೆ ನೀವು ಸಿನಿಮಾ ಮಾಡ್ತೀರಿ, ನಾನು ಯಾಕೆ ನಿಮಗೆ ಸಪೋರ್ಟ್ ಮಾಡಬೇಕು ಅಂತ ಬರುತ್ತೆ. ಜನ ಬಂದು ಟಿಕೆಟ್ ತಗೊಂಡು ಸಿನಿಮಾ ನೋಡಿದ್ರೆ ಅದೇ ಸಬ್ಸಿಡಿ, ಜನ ಬಂದು ಚೆನ್ನಾಗಿದೆ ಅಂತೇಳಿ ಹೇಳಿದ್ರೆ ಅದೇ ಅವಾರ್ಡ್. ಎಷ್ಟೋ ಸಲ ಡಬ್ಬಿಂಗಿಗೆ ಬರಲ್ಲ, ಡಬ್ಬಿಂಗ್ ಬರುತ್ತಂತಾದ್ರು ಸರ್ ನಂಗೆ ಹುಷಾರಿಲ್ಲ ಇವತ್ತು, ನಂಗೆ ಸರ್ ಔಟ್ ಆಫ್ ಸ್ಟೇಷನ್ ಸುಮ್ಮನೆ ಹೇಳ್ತಾರೆ.
ಬರಲ್ಲ. ಹೌದು.
ಎಷ್ಟು ನಾನು ಅದನ್ನ ಗಮನಿಸಿದ್ದೀನಿ ನಾನು.